ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗೆಲ್ಲುವವರೆಗೆ ಹೋರಾಟ.
ಬೆಲೆ ಏರಿಕೆ ವಿರುದ್ಧ
ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ. Ballari ಜಿಲ್ಲಾ ಲಾರಿ ಮಾಲೀಕರ ಸಂಘದ ವತಿಯಿಂದ ಬಸವರಾಜು ಮಾಹಿತಿ ತಿಳಿಸ್ತಾ ಇರೋದು. ನಾವು ಸುಮಾರು 6 ವರ್ಷಗಳಿಂದ ಯಾವುದೇ ಸರ್ಕಾರದ ವಿರುದ್ಧ ನಾವು ಮುಷ್ಕರ ಕೈಗೊಂಡಿಲ್ಲ. ವಿಷಯ ಏನಂದ್ರೆ, 6 ತಿಂಗಳಲ್ಲಿ 5 ರೂಪಾಯಿ ಡೀಸೆಲ್ ಹೆಚ್ಚಳ ಮಾಡಿದೆ. ಈಗಿರ್ತಕ್ಕಂಥ ಡೀಸೆಲ್ ಬೆಲೆಗೆ ನಾವು ಸರಕು ಸರಬರಾಜು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮಗೆ ಸರಿಯಾದ ನಿಗದಿತವಾದ ಬಾಡಿಗೆ ದೊರಕ್ತಾ ಇಲ್ಲ. ಆದ ಕಾರಣ ಇವೆಲ್ಲ ಇಟ್ಕೊಂಡು ಸಮೇತ ನಮಗೆ ಏಕಾಏಕಿ 5 ರೂಪಾಯಿ ಡೀಸೆಲ್ ಬೆಲೆ ಏರಿಕೆ ಮಾಡಿ, ಮತ್ತೆ ಗ್ರೀನ್ ಟ್ಯಾಕ್ಸ್, ಹಳೆ ಗಾಡಿಗಳಿಗೆ ಗ್ರೀನ್ ಟ್ಯಾಕ್ಸ್ ಅಂತೇಳಿ ಅದನ್ನು ಸಮ 15ರಿಂದ 16 ಸಾವಿರ ಹೆಚ್ಚಳ ಮಾಡ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಮತ್ತೆ ರಾಜ್ಯ ಹೆದ್ದಾರಿಗಳು ಮತ್ತೆ ಜಿಲ್ಲಾ ರಸ್ತೆಗಳಿಗೆ, PWD ರಸ್ತೆಗಳಿಗೆ ಬಣ್ಣ ಬಳಿದು ಟೋಲ್ ಗೇಟ್ ಸುಲಿಗೆ ಮಾಡ್ತಕ್ಕಂಥ ವ್ಯವಸ್ಥೆ ಜಾರಿ ಮಾಡಿದ್ದಾರೆ. ಇದರ ವಿರುದ್ಧ ನಮ್ಮ ರಾಜ್ಯಾಧ್ಯಕ್ಷರಾದಂಥ GR Shanmukhappa ಸಾಹೇಬರು ಮುಷ್ಕರ ಕೈಗೊಂಡಿದ್ದಾರೆ. ಅದಕ್ಕೆ Ballari ಜಿಲ್ಲಾ ಲಾರಿ ಮಾಲೀಕರ ಸಂಘ ಸಮೇತ ಬೆಂಬಲ ಸೂಚಿಸಿದೆ. ತಮ್ಮ ಮುಖಾಂತರ ತಿಳಿಸೋದೇನೆಂದ್ರೆ, ಈಗಿನ ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡೋದೇ ಕಷ್ಟ ಆಗಿದೆ. ಅಂತ ಸಂದರ್ಭದಲ್ಲಿ ಬೆಲೆ ಏರಿಕೆ ಮಾಡಿ ನಮಗೆ ಬಾಡಿಗೆ ಸರಿಯಾಗಿ ಸಿಗ್ತಾನೂ ಇಲ್ಲ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಲೋಡಿಂಗ್ ಹೊಂದಿರತಕ್ಕಂಥ ಜಿಲ್ಲೆ, ಸ್ಥಳೀಯರಿಗೆ ಅವಕಾಶ ಇಲ್ಲ. ಸ್ಥಳೀಯರಿಗೆ ಲೋಡಿಂಗ್ ಸಿಗದಂಥ ಸಂದರ್ಭದಲ್ಲಿ ನಾವು ಇದ್ದೀವಿ. ಇವೆಲ್ಲ ಇಟ್ಕೊಂಡು ಸರ್ಕಾರ ಏಕಾಏಕಿ ಲಾರಿ ಮಾಲೀಕರ ಮೇಲೆ ಬರೆ ಎಳೆದಿದೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಈ ಏನ್ ಬೆಲೆ ಏರಿಕೆ ಮಾಡಿದಾರೋ ಅವನ್ನ ವಾಪಸ್ ಪಡಿಬೇಕು. ಮತ್ತೆ ಬಾರ್ಡರ್ ಚೆಕ್ ಪೋಸ್ಟ್ಗಳು ಕೂಡಲೇ ಅವನ್ನ ತೆರವುಗೊಳಿಸ್ಬೇಕು. ಬೇರೆ ಬೇರೆ ರಾಜ್ಯಗಳಲ್ಲಿ ಬಾರ್ಡರ್ ಚೆಕ್ ಪೋಸ್ಟ್ಗಳು ತೆರವುಗೊಳಿಸಿದ್ದಾರೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಹಂಗೆ ಕಾರ್ಯನಿರ್ವಹಿಸ್ತದೆ. ಆ ಬಾರ್ಡರ್ ಚೆಕ್ ಪೋಸ್ಟ್ಗಳಲ್ಲಿ ನಮ್ಮ ಲಾರಿಗಳವರು ಕಿರುಕುಳ ಅನುಭವಿಸ್ತಾರೆ. ದಯಮಾಡಿ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀವಿ ಅಂತ ಹೇಳ್ತೀವಿ ಅಂದ್ರೆ, ಏನು ನೀವು ಬೆಲೆ ಏರಿಕೆ ಮಾಡಿದ್ರು ಅದು ಆದಷ್ಟು ಬೇಗ ಕೈ ಬಿಡಬೇಕು. ಆ ಬೇಗ ನಮ್ ಕೈ ಬಿಟ್ಟರೆ ನಮಗೆ ಅನುಕೂಲ ಆಗ್ತದೆ, ಇಲ್ಲಾಂದ್ರೆ ಇನ್ನ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳಿ ತಮ್ಮ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.